ನಮಸ್ಕಾರ ಸ್ನೇಹಿತರೆ, ಜ್ಯೋತಿರ್ಭವಿಷ್ಯ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದು ನಾವು ಕುಂಭರಾಶಿಯವರ ವರ್ಷ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಒಳ್ಳೆಯದನ್ನೇ ಬಯಸುವ ಕುಂಭರಾಶಿಯವರಿಗೆ ನೀವು ಮಾತ್ರ ಯಾಕೆ ಇಷ್ಟೊಂದು ಕಷ್ಟ? ಕಳೆದ ಕೆಲವು ವರ್ಷಗಳಿಂದ ಅನೇಕ ರೀತಿಯ ಶನಿಯ ಕಾಟದಿಂದ ಮನಸ್ಸಿನ ನೆಮ್ಮದಿಯನ್ನು ಕಳೆದುಕೊಂಡು ದೇಹದಲ್ಲಿ ತ್ರಾಣವಿಲ್ಲದೆ ಬದುಕಬೇಡಿ ಎನ್ನುವ ಹಂತಕ್ಕೆ ಬಂದಿದ್ದೀರಾ. ಆದರೆ ಸ್ನೇಹಿತರೆ, ಕತ್ತಲು ಸರಿದು ಬೆಳಕು ಹರಿಯುವ ಸಮಯ ಬರಲೇಬೇಕಲ್ಲವ? ಹಾಗೆ ಆರನೇ ಇಸವಿಯಲ್ಲಿ ನಿಮ್ಮ ಪಾಲಿಗೆ ಪುನರ್ಜನ್ಮ. ನೀವು ಕಳೆದುಕೊಂಡಂತಹ ಎಲ್ಲವನ್ನು ನಿಮಗೆ ವಾಪಸ್ಸು ತರಲು ಶನಿ ಮಹಾತ್ಮನು ನಿಮ್ಮ ಜೊತೆ ಬರುತ್ತಿದ್ದಾನೆ. ನಿಮ್ಮ ರಾಶಿಯನ್ನು ಬಿಟ್ಟು ಧನಸ್ಥಾನಕ್ಕೆ ಕಾಲಿಡುತ್ತಿದ್ದಾನೆ. ನಿಮ್ಮ ಜೇಬು ತುಂಬುವ ಯೋಗವನ್ನು ತರುತ್ತಿದ್ದಾರೆ. ಆದರೆ ಎಚ್ಚರ ಇರಲಿ. ಹಣ ಬರುವ ರಭಸದಲ್ಲಿ ನೀವು ಮಾಡುವ ಒಂದು ತಪ್ಪು ಕೂಡ ನಿಮ್ಮನ್ನು ಕಷ್ಟದ ಸಿಲುಕಿಸಬಹುದು. ಅನೇಕ ದೊಡ್ಡ ಸವಾಲುಗಳನ್ನು ಎದುರಿಸಬೇಕಾಗುವ ಸಮಯಗಳು ಕೂಡ ಬರಬಹುದು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕುಂಭರಾಶಿಯವರು ಎದುರಿಸಬೇಕಾದ ಆ ದೊಡ್ಡ ಸವಾಲು ಯಾವುದು ಅಂತ ತಿಳ್ಕೊಳ್ಳೋದಕ್ಕೂ ಮುಂಚೆ ನೀವು ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಜ್ಯೋತಿರ್ಭವಿಷ್ಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಹಾಗೆಯೇ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಹನುಮತಯೇ ನಮಃ ಅಂತ ಟೈಪ್ ಮಾಡಿ. ಆಂಜನೇಯನ ಆಶೀರ್ವಾದ ನಿಮ್ಮ ಮೇಲಿರಲಿ. ಕುಂಭರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರ ಭವಿಷ್ಯ ತಿಳಿಯುವ ಮುನ್ನ ಕುಂಭರಾಶಿಯವರಾದ ನೀವು ಯಾರು, ನಿಮ್ಮ ಮೂಲಭೂತ ಸ್ವಭಾವಗಳೇನು ಎನ್ನುವುದರ ಬಗ್ಗೆ ಸ್ವಲ್ಪ ನಾವು ಆಳವಾಗಿ ನೋಡೋಣ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಏಕೆ ವರದಾನ ಅಥವಾ ಶಾಪವಾಗಲಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳೋದು ಬಹಳ ಮುಖ್ಯ. ಕುಂಭರಾಶಿಯವರು ಶನಿ ಮಹಾತ್ಮನ ಪ್ರಭಾವಕ್ಕೆ ಒಳಪಟ್ಟಿದ್ರು. ನಿಮ್ಮದು ಸ್ಥಿರ ಅಥವಾ ಸ್ವಭಾವದ ವಾಯುತತ್ವದ ರಾಶಿ. ನಿಮ್ಮ ಅತಿ ದೊಡ್ಡ ಸಹಜ ಗುಣ ಎಂದರೆ ಮಾನವೀಯತೆಯ. ಬೇರೆಯವರು ಕಷ್ಟವನ್ನು ನೋಡಿದರೆ ನೀವು ಕರಗುವಂತಹ ಮನಸ್ಥಿತಿ ಉಳ್ಳವರು. ಎಷ್ಟೋ ಬಾರಿ ನಿಮ್ಮ ಕೈಯಲ್ಲಿ ಹಣವಿಲ್ಲ ಅಂದಿದ್ರೂ ಕೂಡ ಅವರಿಗೆ ಸಹಾಯ ಮಾಡೋದಕ್ಕೆ ನೀವು ಮುಂದೆ ನಿಂತಿರ್ತೀರಾ. ಆದರೆ ಅದೇ ನಿಮಗೆ ದೌರ್ಬಲ್ಯ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಈ ಗುಣವನ್ನು ನೀವು ನಿಯಂತ್ರಿಸಬೇಕು. ಏಕೆಂದರೆ ಕಳೆದ ವರ್ಷಗಳಲ್ಲಿ ಎಲ್ಲವನ್ನು ನೀವು ಬೇರೆಯವರಿಗೆ ಕೊಟ್ಟು ನೀವು ಕಷ್ಟಕ್ಕೆ ಸಿಲುಕಿದ್ದೀರಾ. ಆ ತಪ್ಪುಗಳನ್ನು ಈ ವರ್ಷ ಕೂಡ ಮಾಡೋಕ್ಕೆ ಹೋಗಬೇಡಿ. ನೀವು ಯಾರೆಲ್ಲ ಕಷ್ಟಗಳಿಗೆ ಎದುರಾಗಿದ್ದೀರೋ ಅವರೇ ಕೂಡ ನಿಮಗೆ ಸಮಸ್ಯೆಗಳನ್ನು ತಂದೊಡ್ಡಿರ್ತಾರೆ. ಇದನ್ನು ನೀವು ಹಿಂದೆ ನೋಡಿಕೊಂಡು ಸಹ ಬಂದಿರಬಹುದು. ಆದರೆ ಈ ವರ್ಷ ನೀವು ಅತಿಯಾದ ಬುದ್ಧಿಕೆ ಬುದ್ಧಿವಂತಿಕೆಯಿಂದ ಇರಬೇಕಾಗುತ್ತೆ. ಸ್ವಲ್ಪ ಕಠಿಣವಾಗಬೇಕು. ನಿಮ್ಮ ಮತ್ತೊಂದು ಸಹಜ ಗುಣವೇನೆಂದರೆ ಸ್ವಾಭಿಮಾನ ಮತ್ತು ಬುದ್ಧಿವಂತಿಕೆ. ನೀವು ಅದ್ಭುತವಾದ ಐಡಿಯಾಗಳನ್ನು ಹೊಂದಿರ್ತೀರಾ, ಆದರೆ ಅದನ್ನು ಯಾವ ರೀತಿ ಕಾರ್ಯರೂಪಕ್ಕೆ ತರುವುದು ಅಂತ ನಿಮಗೆ ಗೊತ್ತಿರೋದೇ ಇಲ್ಲ. ಇದರಲ್ಲಿ ನೀವು ತುಂಬ ಸೋಮಾರಿತನವನ್ನು ಅನುಭವಿಸಿರ್ತೀರಾ.
ಇದನ್ನು ನಾವು ಅಸಹಜ ಗುಣ ಅಂತ ನೋಡ್ಬೋದು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಶನಿಯ ಸಂಚಾರವು ನಿಮ್ಮನ್ನು ಸೋಮಾರಿತನದಿಂದ ಹೊರವಿಡಲು ಪ್ರಯತ್ನ ಪಡ್ತಾ ಇದೆ. ಕುಂಭರಾಶಿಯವರು ನೀವು ಸಾಮಾನ್ಯವಾಗಿ ಭಾವನೆಗಳನ್ನು ಹೊರಗೆ ತೀರಿಸಿಕೊಳ್ಳೋದೇ ಇಲ್ಲ, ಒಳಗಡೆ ಇಟ್ಟು ಕೊರಗುತ್ತಾ ಇರ್ತೀರಾ. ಒಳಗೆ ನಗುವ ವ್ಯಕ್ತಿತ್ವವನ್ನು ಕೂಡ ಹೊಂದಿರ್ತೀರಾ. ಎರಡು ಸಾವಿರದ ಇಪ್ಪತ್ತ ಆರರಲ್ಲಿ ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು. ಆದ್ದರಿಂದ ನೀವು ಸ್ವಲ್ಪ ಹುಷಾರಾಗಿರಿ. ಮನಸ್ಸಿನ ಭಾರವನ್ನು ಆಪ್ತರ ಬಳಿ ಹಂಚಿಕೊಳ್ಳುವುದು ಸೂಕ್ತ. ಯಾವುದೇ ಕಾರಣಕ್ಕೂ ಬೇಗ ಬಹಳ ಬೇಗ ಜನರನ್ನು ನಂಬುವಂತಹ ಸದ್ಗತಿಯನ್ನು ತಂದುಕೊಳ್ಳಬೇಡಿ. ಆ ಸಂದರ್ಭದಲ್ಲಿ ನೀವು ಮಾತನಾಡುವ ಬನ್ನ ಮುನ್ನ ತುಂಬ ಯೋಚನೆ ಇಟ್ಟು ಮಾತನಾಡಬೇಕು. ನೈಜ ಗುಣಲಕ್ಷಣಗಳನ್ನು ಅರ್ಥ ಮಾಡಿಕೊಂಡು ಮುನ್ನಡೆದರೆ ಉತ್ತಮ. ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಪಾಲಿನ ಅತ್ಯುತ್ತಮ ವರ್ಷವಾಗಲಿದೆ, ಇದಕ್ಕೆ ಸಂಶಯವೇ ಇಲ್ಲ. ಈಗ ಈ ವರ್ಷ ಗ್ರಹಗಳ ಆಟ ಹೇಗಿರಲಿದೆ ಎಂಬುದನ್ನು ಮುಂದೆ ನೋಡ್ತಾ ಹೋಗೋಣ. ನಿಮ್ಮ ರಾಶಾಧಿಪತಿಯಾದ ಶನಿ ಮಹಾತ್ಮನು ವರ್ಷದ ಆರಂಭದಲ್ಲಿಯೇ ಇರುತ್ತಾನೆ ಮತ್ತು ನಂತರ ಮೀನರಾಶಿಗೆ ಹೋಗಲಿದ್ದಾನೆ. ಅಂದರೆ ನಿಮ್ಮ ರಾಶಿಯಿಂದ ಎರಡನೇ ಮನೆಗೆ ಪ್ರವೇಶಿಸುತ್ತಾನೆ. ಇದು ಕೊನೆ ಹಂತದ ಆರಂಭವನ್ನು ಸೂಚನೆ ಮಾಡಲಿದೆ. ಲಗ್ನದಲ್ಲಿ ಶನಿ ಇದ್ದಾಗ ನಿಮಗೆ ಮಾನಸಿಕವಾಗಿ ಒತ್ತಡ ಬೀರಬಹುದು, ತಲೆನೋವು ಅಥವಾ ಅತಿಯಾದ ಜವಾಬ್ದಾರಿಯನ್ನು ತಂದು ತಂದುಕೊಡಬಹುದು. ಆದರೆ ಶನಿ ಎರಡನೇ ಮನೆಗೆ ಹೋದಾಗ ಇದು ನಿಮಗೆ ಪೂರ್ತಿಯಾಗಿ ಕಡಿಮೆಯಾಗುತ್ತದೆ. ಹಣ ಮತ್ತು ಕುಟುಂಬದ ಕಡೆಗೆ ತಿರುಗುತ್ತದೆ. ಹೌದು, ಧನಸ್ಥಾನಕ್ಕಾಗಿ ಶನಿ ಬರುವ ಸಮಯ. ಕಷ್ಟಪಟ್ಟು ದುಡಿಯುವವರಿಗೆ ಒಳ್ಳೆಯ ಉತ್ತಮವಾದ ಯಶಸ್ಸನ್ನು ತಂದುಕೊಡುವಂತಹ ಅವಕಾಶಗಳು ಅತಿಯಾಗಿ ಬರಲಿದೆ. ಗುರು ಬೃಹಸ್ಪತಿಯ ವರ್ಷದ ಮಧ್ಯಭಾಗದಲ್ಲಿ ಮಿಥುನ ರಾಶಿಗೆ ಪ್ರವೇಶಿಸಲಿದ್ದಾನೆ. ಇದು ನಿಮಗೆ ಪಂಚಮ ಸ್ಥಾನ. ಪಂಚಮದಲ್ಲಿ ಗುರು ಬರುವುದು ಕುಂಭರಾಶಿಯವರಿಗೆ ರಾಜಯೋಗವಿದ್ದಂತೆ. ಸಂತಾನ ಪ್ರಾಪ್ತಿ, ಕಂಕಣ ಪ್ರಾಪ್ತಿ ಎಲ್ಲವನ್ನು ಕೂಡ ಅತಿಯಾದ ಮಟ್ಟದಲ್ಲಿ ತಂದುಕೊಡಲಿದ್ದಾನೆ. ನಿಮ್ಮಲ್ಲಿ ಹೊಸ ತೇಜಸ್ಸು ಮತ್ತು ಆತ್ಮವಿಶ್ವಾಸ ಮೂಡಿಬರಲಿದೆ. ರಾಹು ಮತ್ತು ಕೇತುಗಳ ಸಂಚಾರವು ಕೂಡ ನಿಮಗೆ ಮಿಶ್ರ ಫಲವನ್ನು ನೀಡಲಿದ್ದು, ವಿದೇಶದ ಯೋಗ ಮತ್ತು ಧಾರ್ಮಿಕ ಕಾರ್ಯಗಳಿಗೆ ಪುಷ್ಟಿಯನ್ನು ನೀಡಲಿದ್ದಾರೆ. ಒಟ್ಟಾರೆಯಾಗಿ ಹೇಳುವುದಾದರೆ ಈ ವರ್ಷ ನಿಮಗೆ ತುಂಬ ಲಕ್ಕಿ ಅಂತ ಹೇಳಬಹುದು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗ್ರಹಗಳು ನಿಮ್ಮನ್ನು ಕುರಿತು ಮುಂದುವರೆದು ಇಷ್ಟು ದಿನ ಪಟ್ಟ ಕಷ್ಟಗಳಿಗೆ ಸಾಧನೆಯನ್ನು ತಂದುಕೊಡಲಿದೆ. ಹಾಗೆ ವೃತ್ತಿ ಜೀವನದಲ್ಲಿ ಕುಂಭರಾಶಿಯವರಿಗೆ, ಉದ್ಯೋಗಿಗಳಿಗೆ ಈ ಒಂದು ವರ್ಷ ಟರ್ನಿಂಗ್ ಪಾಯಿಂಟ್ ಅಂತ ಕೂಡ ಹೇಳ್ಬೋದು. ಆಫೀಸ್ ಅಥವಾ ಯಾವುದೇ ರೀತಿಯ ಸಂಬಂಧಪಟ್ಟಂತಹ ಹೊರಗಡೆ ಕೆಲಸ ಮಾಡುತ್ತಿರೋರಿಗೆ ಅತಿಯಾದ ಲಾಭ ಅಂತಲೂ ಕೂಡ ಹೇಳ್ಬೋದು. ನಿಮಗೆ ಅತಿಯಾದ ಕ್ರೆಡಿಟ್ ಕೂಡ ಸಿಗಲಿದೆ.
ಆದರೆ ಈ ವರ್ಷ ಶನಿದೇವನು ನ್ಯಾಯದ ದೇವರು, ನಿಮ್ಮ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ನೀಡುತ್ತಾನೆ. ಪ್ರಮೋಷನ್ಗಳನ್ನು ಕೂಡ ನೀವು ಪಡೆದುಕೊಳ್ಳಬಹುದು ಅಥವಾ ಸಂಬಳವನ್ನು ಅತಿಯಾಗಿ ಹೆಚ್ಚಾಗಿ ನಿರೀಕ್ಷೆಯನ್ನು ಕೂಡ ಮಾಡಬಹುದು. ದ್ವಿತೀಯಾರ್ಧದಲ್ಲಿ ಶುಭ ಸುದ್ದಿ ಕಾದಿದೆ. ಆದರೆ ಒಂದು ಎಚ್ಚರಿಕೆ, ನಿಮ್ಮ ಸಹೋದ್ಯೋಗಿಗಳ ಬಳಿ ಅನಗತ್ಯವಾಗಿ ವಾದ ಮಾಡೋದಕ್ಕೆ ಹೋಗಬೇಡಿ. ಆದರೆ ನೀವು ಅತಿಯಾದ ಸಿಟ್ಟು ಮತ್ತು ಕೋಪವನ್ನು ತಡೆ ಹಿಡಿಯಬೇಕು. ಎಲ್ಲೆಂದರಲ್ಲಿ ನಿಮ್ಮ ಕೋಪವನ್ನು ತೋರಿಸಿಕೊಳ್ಳೋದಕ್ಕೆ ಹೋಗಬೇಡಿ. ಇದರಿಂದ ನಿಮಗೆ ಅನೇಕ ತೊಂದರೆಗಳು ಸವಾಲಾಗಿ ನಿಲ್ಲಬಹುದು. ಅನಿಶ್ಚಿತತೆ, ಕೆಲಸಕ್ಕೆ ಹೋಗುವ ಭಯ ಅಥವಾ ಈ ವರ್ಷ ಇರುವುದಿಲ್ಲ. ನೀವು I T, ವಿಜ್ಞಾನ ಸಂಶೋಧನೆಗಳಲ್ಲಿ ಮುಂದುವರಿಯಬಹುದು. ಸಮಾಜ ಸೇವೆ ಕ್ಷೇತ್ರಗಳಲ್ಲೂ ಕೂಡ ನೀವು ಮುಂದುವರಿಯಬಹುದು. ಎರಡು ಸಾವಿರದ ಇಪ್ಪತ್ತಾರು ಅದ್ಭುತ ವರ್ಷ ಅಂತ ಹೇಳ್ಬೋದು. ನಿಮ್ಮ ಕ್ರಿಯೇಟಿವ್ ಐಡಿಯಾಗಳಿಗೆ ಮನ್ನಣೆ ಸಿಗಲಿದೆ. ಎರಡನೇ ಮನೆಯಲ್ಲಿ ಶನಿ ಇರುವುದರಿಂದ ನೀವು ಕೆಲಸದಲ್ಲಿ ತೊಡಗಿದರೆ ಎಷ್ಟು ಬೇಗ ಕಷ್ಟಪಡುತ್ತೀರೋ ಅಷ್ಟು ನೀವು ಸಕ್ಸಸ್ಸನ್ನು ಕಾಣಬಹುದು. ಅತಿಯಾದ ಶಾರ್ಟ್ಕಟ್ನಲ್ಲಿ ಸಾಧನೆಯನ್ನು ಮಾಡಲಿದ್ದೀರಿ. ಮೇಲಧಿಕಾರಿಗಳು ನಿಮ್ಮ ಜವಾಬ್ದಾರಿಯನ್ನು ಮೆಚ್ಚಲಿದ್ದಾರೆ. ಹಾಗೆ ಈ ವರ್ಷ ತಾಂತ್ರಿಕ ಕ್ಷೇತ್ರಗಳಲ್ಲಿ ಅಥವಾ ವಿದೇಶಿ ಕಂಪನಿಗಳಲ್ಲಿ ಲಾಭ ಸಿಗುವಂತಹ ಅಥವಾ ಕೆಲಸ ಸಿಗುವಂತಹ ಪ್ರಬಲವಾದ ಯೋಗವಿದೆ. ಇಂಟರ್ವ್ಯೂಗೆ ಹೋಗುವಾಗ ಕಪ್ಪು ಅಥವಾ ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸುವುದು ಉತ್ತಮ. ಇದು ನಿಮಗೆ ಶ್ರೇಯಸ್ಸಾಗಿದೆ. ಆರಂಭದಲ್ಲಿ ಸಂಬಳ ಕಡಿಮೆ ಅನಿಸಿದರೂ ಕೂಡ ಆ ಜಾಗದಲ್ಲಿ ನೀವು ಇರುವುದು ಉತ್ತಮ. ಮುಂದೊಂದು ದಿನ ನಿಮಗೆ ಅದು ಉಪಯೋಗವಾಗಿ ಕಂಡುಬರುತ್ತದೆ. ಅದೃಷ್ಟ ಅಂತ ಕಾಯ್ಕೊಂಡು ಕೂತ್ಕೊಬಿಟ್ರೆ ಆಗೋದಿಲ್ಲ. ಹಾಗೆ ನಿಮ್ಮ ಪ್ರಯತ್ನವನ್ನು ನೀವು ಪಡ್ತಾ ಇರಬೇಕು. ಅತಿಯಾದಂಥ ಪ್ರಯತ್ನಕ್ಕೆ ಮಾತ್ರ ಉತ್ತಮವಾದ ಲಾಭವನ್ನು ನೀವು ಎಕ್ಸ್ಪೆಕ್ಟ್ ಮಾಡಬಹುದು. ದೇವ್ರ ಮೇಲೆ ಭಾರ ಹಾಕಿ ಕೂತು ನಮಗೆ ಕೆಲಸ ಸಿಗುತ್ತೆ ಅಂದ್ಕೊಂಡ್ರೆ ಯಾವುದೇ ಕೆಲಸಗಳು ಕೂಡ ಆಗೋದಿಲ್ಲ. ಹಾಗೆ ಶನಿಗೂ ಕೂಡ ಉತ್ತಮವಾದಂತಹ ಶ್ರಮ, ಅಧಿಕವಾದ ಶ್ರಮ ಅಂದರೆ ತುಂಬಾ ಇಷ್ಟ. ಹಾಗೆ ನೀವು ಅತಿಯಾದ ಶ್ರಮದಿಂದ ಮಾತ್ರ ಬೆಂಬಲವನ್ನು ಪಡೆದುಕೊಳ್ಳಬಹುದು. ಅನಿವಾರ್ಯ ಪರಿಸ್ಥಿತಿಗಳು ನಿಮ್ಮ ಸಾಲದ ತುದಿಗೆ ಸಿಲುಕಿಸಬಹುದು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಶನಿ ಎರಡನೇ ಮನೆಗೆ ಧನಸ್ಥಾನ ಬರುವುದರಿಂದ ನಿಮ್ಮ ಆರ್ಥಿಕ ಶಿಸ್ತು ಮತ್ತು ಅಂತಸ್ತು ಹೆಚ್ಚಾಗಲಿದೆ. ಈ ವರ್ಷ ಹಣ ಬರುತ್ತದೆ, ಆದರೆ ಅದು ಸುಲಭವಾಗಿ ಬರೋದಿಲ್ಲ. ಸ್ವಲ್ಪ ಕಠಿಣ ಪರಿಶ್ರಮವನ್ನು ಹಾಕಬೇಕಾಗುತ್ತೆ. ಹಾಗೆ ಹಣವನ್ನು ಅತಿ ಹೆಚ್ಚಾಗಿ ದುಂದುವೆಚ್ಚವನ್ನು ಮಾಡೋದಕ್ಕೆ ಹೋಗಬೇಡಿ. ಹಾಗೆ ಮಿತಿಮೀರಿ ದಾನವನ್ನು ಕೂಡ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಅವಶ್ಯಕತೆ ಎಷ್ಟಿರುತ್ತೋ ಅಷ್ಟನ್ನು ಮಾತ್ರ ಖರ್ಚು ಮಾಡಿ. ನಿಮಗೆ ಸಾಧ್ಯವಾದಷ್ಟು ಮಾತ್ರ ಬೇರೆಯವರ ಬೇರೆಯವರಿಗೆ ಸಹಾಯವನ್ನು ಮಾಡಿ. ಇದರಿಂದ ನೀವು ಕೂಡ ತೊಂದರೆಗೆ ಸಿಲುಕಿಕೊಳ್ಳಬೇಡಿ. ಹಾಗೆ ಉದ್ಯೋಗದಲ್ಲಿ ಜಾಗರೂಕರಾಗಿರಿ. ನಿಮ್ಮ ಪಾರ್ಟ್ನರ್ಶಿಪ್ ಅಥವಾ ಪಾರ್ಟ್ನರ್ ಮೂಲಕ ಯಾರೆಲ್ಲ ಬಿಸ್ನೆಸ್ ಮಾಡ್ತೀರೋ ಅವರಿಗೆ ಮೋಸ ಹೋಗುವ ಸಾಧ್ಯತೆಗಳು ಅತಿ ಹೆಚ್ಚಾಗಿದೆ. ಸ್ವಲ್ಪ ಜಾಗರೂಕತೆಯಿಂದ ಇರಿ. ಶನಿಯ ಕೃಪೆಯಿಂದ ಅದ್ಭುತವಾದ ಲಾಭ ಕಾದಿದೆ. ಹೋಟೆಲ್ ಉದ್ಯಮ ಮತ್ತು ಜವಳಿ ಅಂಗಡಿಗಳ ವ್ಯಾಪಾರಿಗಳಿಗೆ ವರ್ಷದಲ್ಲಿ ಆರಂಭದಲ್ಲಿ ಸ್ವಲ್ಪ ಮಟ್ಟದ ಮಂದಗತಿ ಇದ್ದರೂ ಕೂಡ ಮಾರ್ಚ್ ತಿಂಗಳಲ್ಲಿ ಒಳ್ಳೆಯ ರೀತಿಯ ಲಾಭವನ್ನು ನೀವು ಪಡೆಯಬಹುದು. ಅಥವಾ ನಿಮ್ಮ ಯಾವುದೇ ಒಂದು ಬಿಸ್ನೆಸ್ ಕೂಡ ಅತಿ ಹೆಚ್ಚು ಎತ್ತರದ ಸ್ಥಾನಕ್ಕೆ ಕೊಂಡೊಯ್ಯಬಹುದು. ಹಾಗೆ ಕುಟುಂಬದಲ್ಲಿ ನಡೆಯುವಂಥ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿಗೆ ಅತಿ ಹೆಚ್ಚು ತಲೆಯನ್ನು ಕೆಡಿಸಿಕೊಳ್ಳುವುದು ಬೇಡ. ಎಲ್ಲರ ಜೊತೆ ಶಾಂತಿಯಿಂದ ವರ್ತಿಸಿ. ಹಾಗೆಯೇ ಯಾರೊಂದಿಗೂ ನೀವು ಮಾತನಾಡುವಾಗ ಅಥವಾ ಚರ್ಚಿಸುವಾಗ ಸಮಯ ಪ್ರಜ್ಞೆ ತುಂಬ ಮುಖ್ಯ. ಯಾರ ಜೊತೆಯಲ್ಲಿ ಮಾತನಾಡುವಾಗ ನಿಮ್ಮ ನಾಲಿಗೆ ಮೇಲೆ ಹಿಡಿತವಿರಲಿ. ಒರಟಾಗಿ ಯಾರ ಜೊತೆಯೂ ನಡೆದುಕೊಳ್ಳಬೇಡಿ, ಅದು ಸಂಬಂಧವನ್ನು ಹಾಳು ಮಾಡುವಂತಹ ದಾರಿಗೆ ತಲುಪುತ್ತದೆ. ಹಾಗೆ ಮನೆಯಲ್ಲಿ ಶುಭ ಶುಭ ಫಲಗಳು ಬರಲಿದೆ. ಶುಭ ಸಮಾರಂಭ ಮತ್ತು ಶುಭ ಕಾರ್ಯಗಳನ್ನು ಮಾಡುವಂಥ ಸಮಯ ಬರಲಿದೆ. ಉನ್ನತವಾದಂತಹ ವಿದ್ಯಾಭ್ಯಾಸಕ್ಕಾಗಿ ನೀವು ಪ್ರಯಾಣವನ್ನು ಮುಂದುವರಿಸಬಹುದು. ಭವಿಷ್ಯದಲ್ಲಿ ಉದ್ಯೋಗಕ್ಕಾಗಿ ಅನುಕೂಲಗಳಿಗಾಗಿ ನೀವು ಹೊಸ ಭಾಷೆಗಳನ್ನು ಕಲಿಯುವುದು ಸೂಕ್ತ. ಇದರ ಬಗ್ಗೆ ಅತಿ ಹೆಚ್ಚು ಗಮನವನ್ನು ಹರಿಸಬೇಕು. ಆದರೆ ಸಮಸ್ಯೆ ಏನು ಅಂತ ಅಂದರೆ, ಯಾವುದೇ ಒಂದು ಸಣ್ಣ ಸಮಸ್ಯೆಗಳನ್ನು ಬಗೆಹರಿಸಲು ಅತಿಯಾದ ದೀರ್ಘಕಾಲವನ್ನು ತೆಗೆದುಕೊಳ್ಳುತ್ತದೆ. ಹೋರಾಟದ ನಂತರ ನಿಮಗೆ ಯಶಸ್ಸನ್ನು ಕಾಣಬಹುದು. ಯಾರೊಂದಿಗೂ ಗಲಾಟೆಗಳು ಬೇಡ, ಆದಷ್ಟು ಮೌನವಾಗಿರೋದಕ್ಕೆ ಪ್ರಯತ್ನ ಪಡಿ. ಈ ಸಮಸ್ಯೆಗಳಿಗೆ ಸುಲಭ ಪರಿಹಾರವನ್ನು ಕಂಡುಕೊಳ್ಳೋದೇ ಆದರೆ ಕೋಪವನ್ನು ಅತಿಯಾಗಿ ಕಂಟ್ರೋಲ್ ಮಾಡಿಕೊಳ್ಳಿ. ಹಾಗೆ ಪ್ರತಿದಿನ ಕನಿಷ್ಠ ಶನಿವಾರದಂದು ಹನುಮಾನ್ ಚಾಲೀಸವನ್ನು ಪಠಣೆ ಮಾಡಿ ಅಥವಾ ಕೇಳಿಸಿಕೊಳ್ಳಿ. ಇದು ಶನಿಯ ಪ್ರಭಾವವನ್ನು ಕಡಿಮೆ ಮಾಡುತ್ತದೆ. ಶನಿವಾರದಂದು ಬಡವರಿಗೆ ದಾನ ಮಾಡಿ ಅಥವಾ ಕಪ್ಪು ಬಟ್ಟೆಯನ್ನು ಧರಿಸಿಕೊಳ್ಳಿ. ಶುಭ ದಿನ ಶುಭವಾಗಲಿ. ಧನ್ಯವಾದಗಳು.